ಎಲ್ಲರಿಗೂ ನಮಸ್ಕಾರ. ತ. ರಾ. ಸು ಅವರ ದುರ್ಗಾಸ್ತಮಾನ ಕೃತಿಯನ್ನ ಮುಂದುವರಿಸೋಣ. ಊರಿ ಮೇಲೆ ದಂಡೆತ್ತಿ ಬರ್ತಾ ಇರೋ ಶತ್ರು ಸೈನ್ಯದ ಮೇಲೆ ತಾವೇ ಯುದ್ಧಕ್ಕೆ ಹೊರಡ್ತೀವಿ ಅಂದ್ಬಿಟ್ಟು ಓಬವ್ವನಾಗ್ತಿ ಹೊರಡ್ತಾರೆ. ದಳವಾಯಿ ಭರಮಣ್ಣ ಮತ್ತಿತರರು ನಾವು ಇದ್ದೀವಿ, ನಾವು ಮಾಡ್ತೀವಿ ಯುದ್ಧ ಅಂತ ಹೇಳಿದಾಗ ನಾನು ಸತ್ತಿಲ್ಲ, ನಾನೇ ಮಾಡ್ತೀನಿ ಅಂತ ಕೂಡ ಆಕೆ ಹೇಳ್ತಾರೆ. ಸಭೆಯಿಂದ ನೇರವಾಗಿ ಆಕೆ ತನ್ನ ಶಯಾಗೃಹಕ್ಕೆ ಹೋಗ್ತಾಳೆ. ತನ್ನ ಹಿಂದೆ ಬಂದ ಹೊನ್ನವೆ ಕಡೆಗೆ ತಿರುಗ್ತಾಳೆ. ಹೊನ್ನವ, ಹುಚ್ಚವಂಗೆ ಬರಹೇಳು, ಈ ಗಂಡಸರು ಗಂಡಸಾಗಿ ಹುಟ್ಟಿದ್ದೇ ಒಂದು ಹಿರಿಮೆ ಅನ್ಕೊಂಡಿದ್ದಾರೆ, ಹೆಣ್ಣು ಕೈಕತ್ತಿಯ ರುಚಿಯನ್ನು ತೋರಿಸೋಣ ಅವ್ರಿಗೆ ಅಂತ ಹೇಳ್ಬಿಟ್ಟು ಇನ್ನು ಇಳಿದೇ ಇರೋ ಉದ್ವೇಗದಲ್ಲಿ ಶತಪಥ ತಿರುಗ್ತಾ ಇರ್ತಾರೆ. ಅವ್ವ ಅಂತ ಚಾವಟಿ ಸೆಳೆದಂಥ ಧ್ವನಿಯನ್ನ ಕೇಳಿ ತಟ್ಟನೆ ತಿರುಗ್ತಾಳಾಕೆ. ಆ ಮಾತಾಡಿದ್ದು ಮದಕರಿ ನಾಯಕ. ಅದ್ವರೆಗೂ ಆಕೆಗೆ ಆತನ ನೆನಪೇ ಮರೆತು ಹೋಗಿರುತ್ತೆ. ಆ ಹುಡುಗ ಮದಕರಿ ನಾಯಕನೇನಾ ಅನ್ಸುತ್ತೆ ಆಕೆಗೆ. ಏಕೆಂದ್ರೆ ಆ ಥರ ಹಿಂದೆಂದೂ ಮದಕರಿ ನಾಯಕನನ್ನ ಆಕೆ ನೋಡಿರೋದಿಲ್ಲ. ಹುಡುಗ ಕಳೆ ಸೋಸ್ತಾ ಇದ್ದಂತಹ ಮದಕರಿ ನಾಯಕನ ಮುಖ ಈಗ ಕಾರ್ಮೋಡ ಕವಿದು ಸಿಡಿಲನ್ನ ಅಪ್ಪಳಿಸೋ ಮುಗಿಲಿನ ಹಾಗೆ ಆಗಿರುತ್ತೆ. ಇನ್ನು ಕಪ್ಪಗೆ ತಿರುಗಿದ ಕೆಂಚು ಬಣ್ಣದ ಚಿಗುರು ಕೂದಲುಗಳ ಕೆಳಗಿನ ಕತ್ತಿಯಂತಹ ತುಟಿ, ಕಾರ್ಗಾಲದ ಸಂಜೆಯಂತೆ ರಕ್ತ ಕೆಂಪೇರಿದ ದುಂಡು ಗೆನ್ನೆ, ಸವಾಲು ಹಾಕೋ ಹಾಗೆ ಮುಂದೆತ್ತಿದ ಗಂಡುಗಲ್ಲ, ಎಲ್ಲಕ್ಕಿಂತ ಹೆಚ್ಚಾಗಿ ಕುದಿಯುವ ಕೆಂಬಣ್ಣದ ಕಬ್ಬಿಣದ ಹಾಗೆ ಪ್ರಜ್ವಲಿಸಿದ ಕಣ್ಣುಗಳು. ಇವನು ಹುಡುಗನೇ ಅಲ್ಲ, ಹೆಡೆ ಹೆಚ್ಚಿ ಹೆಡೆ ಬಿಚ್ಚಿ ನಿಂತ ಪೊರೆ ಕಳಚಿದ ಎಳೆ ಕಾಳಿಂಗ ಸರ್ಪ ಅಂತ ಆಕೆಗೆ ಅನ್ಸುತ್ತೆ. ಕೊಬ್ಬೇರಿದ ಕ್ರೋಧದ ಬಾಲ ಪುರುಷಾವತಾರದಂತೆ ಎದ್ದು ಸೆಟಸಿ ನಿಂತ ಮದಕರಿ ನಾಯಕನ ನಿಲುವಿನ ಟಿವಿಯನ್ನ ಮೆಚ್ಕೊಂತಾರ ಆಕೆ. ಏನು ಅಂತ ಕೇಳ್ತಾರೆ. ನಿಮ್ಮ ಮಾತಲ್ಲಿ ನನ್ನನ್ನು ಮರೆತು ಬಿಟ್ರ ಅವ್ವ? ಸೊಕ್ಕಿದ ಗುಲಾಮರು ಹುಡುಗ ಅಂತ ಕರೆದವರನ್ನ ನೀವು ಹುಡುಗನನ್ನಾಗಿ ಮಾಡ್ಬಿಟ್ರಲ್ಲ, ಇದು ಯಾವ ನ್ಯಾಯ ಅವ್ವ ಅಂತ ಉದ್ವಿಗ್ನನಾಗಿ ಮದಕರಿ ನಾಯಕ ಕೇಳ್ತಾನೆ. ನಿಮಗೇನು ಅನ್ಯಾಯ ಆಯ್ತು ಅಂತ ಚಕಿತರಾಗಿ ನಾಗತಿ ಕೇಳಿದಾಗ, ಅನ್ಯಾಯ ಅಲ್ಲದೆ ಮತ್ತೇನವ್ವ, ನಾವು ಬದುಕಿದ್ದು ನೀವು ರಣವೀಳ್ಯ ತಗೋಬೇಕಾ? ನೀವು ಅಲ್ಲಿ ರಣರಂಗದಲ್ಲಿ ಹೋರಾಟ ಇರ್ಬೇ ಮಾಡ್ತಾ ಇರ್ಬೇಕಾದ್ರೆ ನಾವು ಇಲ್ಲಿ ಅರಮನೆ ಹೆಂಗಸರ ಜೊತೆಗೆ ಚಕ್ಕಂದ ಆಡ್ಕೊಂಡು ಸೆರಗಿನ ಮರಿಯಲ್ಲಿ ಬದುಕಿದ ನಾಯಕ ಅಂತ ಅನ್ನಿಸ್ಕೋಬೇಕಾ ಅವ್ವ? ಅದೆಲ್ಲ ಆಗಲ್ಲ. ಆ ದಿನ ರಕ್ತದ ಓಕುಳಿ ಆಡ್ಬೇಕು ಅಂತ ನೀವೇ ಹೇಳಿದ್ರಲ್ವಾ? ಈಗ ತಾನಾಗೆ ಈ ಹಬ್ಬ ಒದಗಿ ಬಂದಿದೆ. ಈ ಹೊತ್ತಲ್ಲಿ ನಾನು ಇಲ್ಲಿ ನಿಲ್ಲೋನಲ್ಲ ಅಂತ ಹಠ ತೊಟ್ಟವನ ಹಾಗೆ ಮದಕರಿ ನಾಯಕ ಹೇಳ್ತಾನೆ. ಈ ಮಾತನ್ನ ಕೇಳಿ ಓಬವ್ವ ನಾಗತಿಯ ತಲೆಯನ್ನು ಕವಿದಿದ್ದ ಕ್ರೋಧದ ಅಮಲು ಇಳಿಯುತ್ತೆ, ವಿವೇಚನೆ ಮೂಡುತ್ತೆ. ಅಪ್ಪ, ಈ ಯುದ್ಧ ಜೂಜಿದ್ದ ಹಾಗೆ, ಜಯ ಅಪಜಯ, ಸಾವು ಬದುಕು ಹೀಗೆ ಅಂತಲೇ ಹೇಳಕ್ಕಾಗಲ್ಲ. ಇದು ಒಂದು ರೀತಿಯ ಹುಲುಕಾಳಗ. ಈಗ ತಾನೇ ಪಟ್ಟಕ್ಕೆ ಬಂದಿರುವ ನಿಮ್ಮ ಈ ಎಳೆ ತಲೆಯನ್ನ ಪಣವಾಗಿಡೋದು ನನಗೆ ಇಷ್ಟ ಇಲ್ಲ. ಮುಂದೆ ಇನ್ನು ಬೇಕಾದಷ್ಟು ಸಮಯ ಇದೆ, ಎಷ್ಟೋ ಯುದ್ಧಗಳು ಕೂಡ ಕಾದಿರುತ್ತವೆ, ನಿಮ್ಮ ಸರದಿ ಬರೋವರೆಗೂ ಕಾದಿರಿ ಅಂತ ಆಕೆ ಹೇಳ್ತಾಳೆ. ಆಗ ನಾಯಕರು ಹೇಳ್ತಾರೆ, ಮುಂದೆ ನೂರು ಲಡಾಯಿ ಆಗಬಹುದು ಬಿಡಬಹುದು, ಆದ್ರೆ ಇದು ಮೊದಲನೇ ಲಡಾಯಿ. ಚೋಟದ ಹುಡುಗ ಅಂತ ನಮ್ಮನ್ನ ಹೀನಾಯ ಮಾಡಿದವ್ರ ಮೇಲಿನ ಯುದ್ಧ ಇದು. ಈ ಯುದ್ಧಕ್ಕೆ ಬೆನ್ನು ಕೊಟ್ಟು ಬದುಕೋ ಆಸೆ ನನಗಿಲ್ಲ ಅವ್ವ ಅಂತ ಹೇಳಿದಾಗ, ಇದು ನಿಮ್ಮ ಪ್ರಶ್ನೆ ಅಲ್ಲ ಅಪ್ಪಯ್ಯ, ಈ ಸಿಂಹಾಸನದ ನಾಯಕತನದ ಪ್ರಶ್ನೆ. ನೀವು ಯುದ್ಧಕ್ಕೆ ಬಂದ್ರೆ ಅಂತ ಆಕೆ ಮಾತನ್ನ ನಿಲ್ಲಿಸ್ತಾರೆ. ಏನಾಗತ್ತವ್ವ, ನನಗೆ ಸಾವು ಬರುತ್ತೆ ಅಂತ ಹೆದರ್ಕೋತಾ ಇದ್ದೀರಾ? ಸತ್ರೆ ಕೀರ್ತಿ ಬರುತ್ತೆ. ಈ ಸಿಂಹಾಸನ ಹತ್ತೋಕ್ಕೆ ಸಾವಿರಾರು ಗಂಡು ಜನ ಇದ್ದಾರೆ. ಈ ಬಾರಿ ನೀವು ಬೇಡ ಅನ್ಲೇಬಾರ್ದು. ನೀವು ರಣವೀಳ್ಯ ತಗೊಂಡ್ರಿ, ನನಗೆ ರಣಭಿಕ್ಷೆಯನ್ನ ನೀವು ಕೊಡ್ಲೇಬೇಕು. ನಮ್ಮ ಗಂಡಸ್ತನದ ಪರೀಕ್ಷೆ ಈಗಲೇ ನಡೆದು ಹೋಗ್ಲಿ ಅಂತ ಮದಕರಿ ನಾಯಕ ಕೇಳ್ತಾನೆ. ಅಪ್ಪ, ನಿನ್ ಮಾತಿಗೆ ಹೂ ಅನ್ಲಾರೆ, ಬೇಡ ಅಂತಲೂ ಅನ್ಲಾರೆ ಅಂತ ಆಕೆ ಹೇಳಿದಾಗ, ಏನು ಅನ್ಬೇಡಿ, ನಿಮ್ಮ ಆನೆ ಮುಂದಿನ ಕುದುರೆಯಲ್ಲಿ ಕೂಡಿಸಿ ನನ್ನನ್ನು ಕರ್ಕೊಂಡು ಹೋಗಿ, ಆ ಗೋಗಳ್ಳರ ಗೋಣನ್ನ ಮುರಿತೀನಿ, ನೀವು ನನ್ನನ್ನು ಪಟ್ಟಕ್ಕೆ ತಂದು ಸಾರ್ಥಕ ಆಯಿತು ಅಂತ ಅನ್ನಸ್ ಅಂದ್ಕೊಳ್ಳೋ ಹಾಗೆ ಬದುಕ್ತೀನಿ ಅಂತ ನಾಯಕ ಹೇಳ್ತಾನೆ. ಮುಂದೆ ಒಬ್ಬವನಾಗತಿ ಮಾತಾಡ್ಲಿಕ್ಕೆ ಅವಕಾಶ ಕೊಡದೆ ಅಲ್ಲಿಂದ ಆತ ಹೊರಟು ಹೋಗ್ತಾನೆ. ತಾನು ಮೆಟ್ಟಿದ ನೆಲ ತನ್ನ ಕಾಲ ಕೆಳಗಿನ ಹುಳ ಅಂತ ಅನ್ಕೊಳ್ಳೋ ಹಾಗೆ ಒಂದ್ಸಲನೂ ಹಿಂತಿರುಗಿ ನೋಡದೆ ಗಂಡು ನಡಿಗೆಯಿಂದ ಓದ ಹೋದ ಮದಕರಿ ನಾಯಕನನ್ನು ನೋಡಿ ಓಬವ್ವ ಅವಕ್ಕಾಗಿ ನಿಂತ್ಕೊಂತಾರೆ. ಒಣಕರಟವಾದ ಓಟೆ ತಟಕ್ಕಂತ ಚಿಗುರಿ ಮಾಮರ ಆಗೋಯ್ತಾ, ಇದೇನು ಇಂದ್ರಜಾಲ ಅಂತ ಆಕೆ ಮುಗ್ದೆ ಆಗದ ಹಾಗೆ ನಿಂತ್ಕೊಂತಾರೆ. ಆಕೆ ಕಣ್ಣು ಬೇರೆ ಕಡೆ ಎಲ್ಲ ತಿರುಗಿಸ್ತಾಳೆ. ಹುಚ್ಚವ್ವ ಬರ್ತಾಳೆ ಅಷ್ಟೊತ್ತಿಗೆ. ಅವ್ವ, ಏನೋ ಹೇಳಿ ಕಳ್ಸಿದ್ರಂತಲ್ಲ ಅಂತ ಹೇಳಿದಾಗ, ಅಲ್ಲ ಇದೇನು ಸೋಜಿಗ, ಮೇಣದ ಗೊಂಬೆ ಅನ್ಕೊಂಡಿದ್ದು ಇದ್ದಕ್ಕಿದ್ದ ಹಾಗೆ ಉಕ್ಕಿನ ವಿಗ್ರಹ ಆಯ್ತು ನೋಡಿದ್ಯಾ? ಆ ಹುಡುಗ ಬಾಯಲ್ಲಿ ಇಷ್ಟು ಗಂಡು ಮಾತು ಬರುತ್ತೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರ್ಲಿಲ್ಲ ಅಂತ ಒಬ್ಬವನಾಗತ್ತೆ ಇನ್ನು ಕನಸಿನ ಭಾವ ಭಾರವಾಗಿ ತೂಗ್ತಿದ್ದ ಧ್ವನಿಯಲ್ಲಿ ಹೇಳ್ತಾರೆ. ಯಾವ ಹುಡುಗರವ್ವ ಅಂತ ಹುಚ್ಚವ್ವ ಏನು ವಿಷಯ ತಿಳಿದಿರಲ್ಲ, ಹಾಗಾಗಿ ಆಕೆ ಕೇಳ್ತಾಳೆ. ಇನ್ಯಾರಮ್ಮ, ಹೊಸ ನಾಯಕರೇನೆ, ಇನ್ನು ಇವತ್ತು ನಿನ್ನೆ ಮಾತು ಅನ್ನೋ ಹಾಗಿದೆ ಕಿವಿಯಲ್ಲಿ. ಆವತ್ತು ರಕ್ತ ಕಂಡು ತಲೆ ತಿರುಗ್ತು ಅಂತೂ ಆ ಮಗು, ಇವತ್ತು ನೋಡಿದ್ರೆ ರಣಭಿಕ್ಷೆ ಕೇಳ್ತಾ ಇದೆ. ನಾವೇನೋ ಅಂದ್ಕೊಂಡ್ವಿ, ನಿಜಕ್ಕೂ ಬ್ರಹ್ಮ ದುರ್ಗದ ಭವಿಷ್ಯವನ್ನ ಈ ಹುಡುಗನ ಹಣೆಯಲ್ಲಿ ಬಂಗಾರದ ಅಕ್ಷರದಲ್ಲಿ ಬರೆದಿರಬಹುದು. ಹಿರಿಯರು ಕನ್ಸಲ್ಲಿ ಹೇಳಿದ್ದು ಸುಳ್ಳಲ್ಲ ಅನ್ಸತ್ತೆ, ಅವರೇ ಇವನು, ಬರೀ ಹೆಸರಲ್ಲ ಪೌರುಷದಲ್ಲೂ ಕೂಡ ಅಂತ ಧನ್ಯತೆಯ ಭಾವದಲ್ಲಿ ಒಬ್ಬವನಾಗ್ತಿ ಹೇಳ್ತಾರೆ.
ಆಕೆ ಅಷ್ಟು ಹೇಳಿದ ನಂತರ ಏನಾಗಿರಬಹುದು ಅಂತ ಹುಚ್ಚವ್ವ ಊಹೆ ಮಾಡ್ತಾಳೆ, ಹೇಳ್ತಾಳೆ, ತಕ್ಕವ್ರಿಗಲ್ದೆ ಅಂತಿಂಥ ಜಳ್ಳುಗಳಿಗೆ ಈ ಗಂಡು ಸಿಂಹಾಸನ ಹತ್ತೋ ಧೈರ್ಯ ಬರುತ್ತಾವ? ಅದಿರ್ಲಿ, ನೀವೀಗ ನನ್ನನ್ನು ಕರೆಸಿದ್ ಯಾಕೆ ಅಂತ ಒಬ್ಬವನಾಗದೆ ಮರೆತ ಮಾತನ್ನ ಆಕೆ ನೆನಪಿಸ್ತಾಳೆ. ಈ ಮಾತು ಕೇಳಿ ಅದುವರೆಗೂ ಬೇರೆ ಯಾವುದೋ ಲೋಕದಲ್ಲಿದ್ದ ಒಬ್ಬವ ಇಹಲೋಕಕ್ಕೆ ಬಂದು ಹೇಳ್ತಾರೆ, ನಾವು ಈಗ ಕತ್ತಿ ಹಿಡಿದು ಯುದ್ಧಕ್ಕೆ ಹೊರಡಬೇಕಾದ ಸಮಯ ಬಂದಿದೆ, ನಿನ್ನ ದೇಶ ಬಾಗ್ನ ಹೆಣ್ಣುಗಳು ಹೇಗಿದ್ದಾರೆ ಅಂತ ಆಕೆ ಕೇಳಿದಾಗ ಒಬ್ಬವನಾಗದೆ ಹೇಳಿದ್ದನ್ನ ಕೇಳಿ ಹುಚ್ಚವ್ವ ಬೆರಗಾಗ್ತಾಳೆ. ನೀವು ಕತ್ತಿ ಹಿಡಿದು ಹೊರಡೋದ, ಅಂಥದ್ದೇನು ಸಂದರ್ಭ ಬಂತವ ಅಂತ ಕೇಳಿದಾಗ, ಅದೆಲ್ಲ ಬಿಚ್ಚಿ ಹೇಳಲಾರೆ. ರಾಯದುರ್ಗದ ಪುಂಡ ಪಾಳೆಗಾರ ದುರ್ಗದ ಹೆಂಗಸರಿಗೆ ಅವಮಾನ ಮಾಡಿದ್ದಾನೆ, ಕೈಲಾಗದ ಹೇಡಿ ಸೇನೆ ಗೆಲ್ಲಲಾಗದೆ ಹಸುವನ್ನು ಹಿಡ್ಕೊಂಡಿದ್ದಾನೆ, ಅವನಿಗೆ ನಾವೇ ಬುದ್ಧಿ ಕಲಿಸ್ಬೇಕು ಅಂತ ನಡೆದದ್ದನ್ನು ಸಂಕ್ಷಿಪ್ತವಾಗಿ ಹೇಳ್ತಾಳಾಕೆ. ನಾನೀಗ ರಣವೀಳ್ಯ ತಗೊಂಡಿದ್ದೀನಿ, ನೀನೇನು ಹೇಳ್ತೀಯಾ ಅಂತ ಕೇಳಿದಾಗ, ಹೇಳೋದೇನಿದೆ ಅವ್ವ, ನಮ್ಮ ಕತ್ತಿಗಳು ಕೂಡ ಬಹಳ ದಿನದಿಂದ ಬಾಯಾರಿಸ್ಕೊಂಡಿವೆ, ಯಾವಾಗ ಬೇಕೋ ಆವಾಗ ಕೂಚು ನಗಾರಿಯನ್ನ ಹೊಡೆಸಿ ಇಷ್ಟು ದಿನ ಅಂಬಲಿ ಕಾಯಿಸಿ ರೊಟ್ಟಿ ತಟ್ತಿದ್ದ ನಮ್ಮ ಹೆಣ್ಣುಗಳಿಗೆ ಕತ್ತಿಗಳಿಗೆ ಸಾಣೆ ಕೊಡಿ ಅಂತ ಈಗಲೇ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹುಚ್ಚವ್ವ ಕಾಲಿಗೆ ಕಟ್ಟಿದ ದಾರವನ್ನು ಬಿಚ್ಚಿ ಹಾರಾಡಕ್ಕೆ ಬಿಟ್ಟ ಬೇಟೆಯ ಗಿಡುಗನಾಗೆ ಸಂಭ್ರಮದಿಂದ ಅಲ್ಲಿಂದ ಹೊರಡ್ತಾಳೆ. ಚಿತ್ರದುರ್ಗದ ರಣಮಂಡಲದ ಸುತ್ತಿನ ಕೋಟೆಯಲ್ಲಿದ್ದ ಠಾಣ್ಯದ ಚಾವಡಿಯ ಹಜಾರದಲ್ಲಿ ಬಾಣದ ಮದಕರಿ ನಾಯಕ ಅಲ್ಲಿ ನೆರೆದ ಕರ್ಣಿಕರಿಂದ ರಾಯದುರ್ಗದ ಮೇಲೆ ಯುದ್ಧ ನಡೆಸಕ್ಕೆ ಅಗತ್ಯವಾದಂಥದ್ದು ಮತ್ತು ರಾಯದುರ್ಗದವರ ಸೇನೆಯ ಬಲಾಬಲ, ಆ ಕೋಟೆಯ ಆಯಕಟ್ಟಿನ ವಿವರಗಳ ಬಗ್ಗೆ ಗೂಢಚಾರರು ಕಳಿಸಿದ್ದ ವಿವರಗಳು ಇವೆಲ್ಲವನ್ನು ವಿಚಾರಿಸ್ತಾ ಮನಸ್ಸಿನಲ್ಲೇನೆ ಮುಂದೆ ಮಾಡ್ತಕ್ಕಂತಹ ಯುದ್ಧದ ತಂತ್ರದ ಬಗ್ಗೆ ಚಿಂತೆ ಮಾಡ್ತಾ ಕೂತಿದ್ದಾಗ ಆತನನ್ನ ನೋಡ್ಲಿಕ್ಕೆ ಅಂತ ಕುಮಾರ ಚಾವಡಿಯ ಪರಶುರಾಮ ನಾಯಕ ಮತ್ತೊಂದು ಸುದ್ದಿಯನ್ನ ತರ್ತಾನೆ. ಈ ಸಲದ ಲಡಾಯಿನಲ್ಲಿ ನಮಗೂ ನಿಮಗೂ ಏನು ಕೆಲಸನೇ ಇಲ್ಲ ಅಂತ ಕಾಣುತ್ತೆ ಅಂತ ಹೇಳಿದಾಗ, ಏನದು ಹಾಗಂದ್ರೇನು, ನಿಮ್ಮನೆಯವರು ಲಡಾಯಿಗೆ ಹೋಗ್ತಾರಂತೇನು ಅಂತ ಆತ ಕೇಳಿದಾಗ, ಹಿರಿಯ ನಾಗತಿಯರೇನೆ ರಣಬೀಳ್ಯ ತಗೊಂಡಿದ್ದಾರೆ, ಇನ್ನು ನಮ್ಮ ನಿಮ್ಮ ಮನೆಯವರು ಆ ಮಾತಾಡಿದ್ರೆ ಆಶ್ಚರ್ಯ ಏನೂ ಇಲ್ಲ ಅಲ್ವಾ, ಅದಕ್ಕೆ ನಾನು ಹಾಗಂದಿದ್ದು ಅಂತ ಪರಶುರಾಮ್ ನಾಯಕ ಹೇಳ್ತಾನೆ. ಸರಿ ಮತ್ತೇನು ಅಂತ ಆತ ಕೇಳಿದಾಗ, ಹುಡುಗರೆಲ್ಲ ಸೇರಿ ಮೀಸೆ ನೆರೆಯೋಕ್ಕೆ ಬಂದ ನಮ್ಮಂಥವ್ರು ನಮ್ಮೂರಿಗೆ ಕೂಡಿಸೋ ಕಾಲ ಬಂದ ಹಾಗಿದೆ ಅಂತ ಆತ ನಗ್ತಾನೆ ಹೇಳ್ತಾರೆ. ಯಾಕೆ ಅಂತ ಇವ್ರು ಕೇಳಿದಾಗ, ನಾಯಕರು ಯುದ್ಧಕ್ಕೆ ಹೊರಟದ್ದನ್ನು ಕೇಳಿ ನಮ್ಮ ಕುಮಾರ ಚಾವಡಿಯ ಹುಡುಗರು ಕೂಡ ನಾವು ಇಷ್ಟು ವರ್ಷ ಅರಮನೆಯ ರೊಟ್ಟಿ ಬೆಣ್ಣೆ ತಿಂದು ಮೈ ಕುಬ್ಬಿಸ್ಕೊಂಡಿದ್ದೀವಿ, ನಮ್ಮನ್ನು ಕಳಿಸ್ಕೊಡಿ ಅಂತ ಕಸ್ತು ಮಾಡ್ತಾ ಇದ್ದಾರೆ. ನಿಮ್ಗಿನ್ನೂ ದಂಡಕ್ಕೆ ಹೋಗೋ ಪ್ರಾಯ ಇಲ್ಲ ಅಂದ್ರೆ ನಮ್ಮ ನಾಯಕರ ಪ್ರಾಯ ಎಷ್ಟು, ಅವ್ರಿಗಿಂತ ನಾವು ಕಿರಿಯರ? ದಿನ ಕಸರತ್ ಮಾಡೋ ನಮ್ಮ ತೋಳಿಗೆ ತುಕ್ಕು ಹಿಡ್ದಿದ್ಯಾ ಅಂತ ಇಲ್ಲದ ಮೀಸೆಯನ್ನ ಮುಟ್ ನೋಡ್ಕೊಳ್ತಾ ಇದ್ದಾರೆ. ನೀನೇನೇ ಹೇಳು ಮದಕರಿ ನಾಯಕ, ಈ ಸಲ ರಾಯದುರ್ಗದ ಮೇಲಿನ ಈ ಲಡಾಯಿ ಹಿಂದ್ ಯಾವತ್ತು ಯಾವ ಯುದ್ಧನೂ ನಮ್ಮ ಜನನ ಇಷ್ಟು ಕೆರಳಿಸಿಲ್ಲ ಅನ್ಸುತ್ತೆ ಅಂತ ಪರಶುರಾಮ್ ನಾಯಕ ಹೇಳಿದಾಗ, ಬಾಣದ ಮದಕರಿ ನಾಯಕ ಹೇಳ್ತಾನೆ, ಹುಡುಗರು ದುರ್ಗದ ಗಂಡು ಕಲ್ಲಿನ ನೀರು ಕುಡ್ದವ್ರಲ್ವೇ, ಅದ್ ಸರಿ, ಆದ್ರೆ ಹಿರಿನಾಗ್ತಿಯವರು ಚಿಕ್ಕ ಪ್ರಾಯದ ಪಾಳೆಗಾರರನ್ನ ಮುಂದೆ ನುಗ್ಗಿರೋ ಈ ಯುದ್ಧದಲ್ಲಿ ಅವರಿಬ್ಬರನ್ನು ಉಳಿಸ್ಕೊಂಡು ಹೇಗೆ ಗೆಲ್ಲೋದು ಅನ್ನೋ ಯೋಚನೆ ಬೆಳಗಿಂದ ನನ್ನ ತಲೆ ತಿಂತಾ ಇದೆ. ಅವರಿಬ್ರು ಇಲ್ದಿದ್ರೆ ನಿರಾತಂಕವಾಗಿ ಕೂಚು ಬೇರೆ ಹೊಡೆಸ್ಬಿಡ್ತಾ ಇದ್ದೆ ಅಂತ ಮದಕರಿ ನಾಯಕ ಹೇಳ್ತಾನೆ. ನಮಗೆಲ್ಲ ಹಿರಿಯರಾಗಿ ದಂಡಿನ ದಳವಾಯಿ ಭರ್ಮಣ ನಾಯಕರಿದ್ದಾರಲ್ಲ, ಅವ್ರೇನು ಯೋಚನೆ ಮಾಡ್ತಾರೋ ಕೇಳೋಣ. ಎಲ್ಲರಿಗೂ ಮೇಲಾಗಿ ಪ್ರಧಾನಿಗಳಿದ್ದಾರೆ, ಅವರು ಚಾಣಕ್ಯ ಇದ್ದ ಹಾಗೆ ಅವ್ರೇನು ಹೇಳ್ತಾರೋ ನಾವು ಒಂದು ಯೋಚನೆ ಮಾಡೋ ಹೊತ್ತಿಗೆ ಅವ್ರ ತಲೆ ನೂರು ಗಾವದ ಮುಂದೆ ಹೋಗಿರುತ್ತೆ. ಎಲ್ರೂ ಕಲ್ತಾಗ ತಾನೇ ಹೀಗೆ ಅಂತ ನಿಷ್ಕರ್ಷೆ ಆಗ್ಬೇಕು ಅಂತ ಪರಶುರಾಮ್ ನಾಯಕ ಹೇಳ್ತಾನೆ. ಅವರು ಕೇಳಿದಾಗ ಹೀಗೆ ಅಂತ ನಾವು ಒಂದು ಮಾತು ಹೇಳ್ಬೇಕಾಗತ್ತಲ್ಲ, ಅವ್ರು ಹೇಳಿದಕ್ಕೆಲ್ಲ ತಲೆ ಹಾಕಿದ್ರೆ ಆಗತ್ತಾ, ಬೇಲಿ ಮೇಲಿನ ಮೋತಿ ಕೆತ್ತದ ಹಾಗ ಅಂತ ಸವಾಲು ಹೊಡೆದ ಹಾಗೆ ಬಾಣದ ಮದಕರಿ ನಾಯಕ ಹೇಳ್ತಾನೆ. ಆಗ ಪರಶುರಾಮ್ ನಾಯಕ ಹೇಳ್ತಾನೆ, ಹಾಗೆಂದ್ರೆ ಆಗತ್ತಾ, ಅದೆಲ್ಲ ಹತ್ತು ಜನ ಕಲಿತು ಆಡಬೇಕಾದ ನಿರ್ಧರಿಸ್ಬೇಕಾದ ಮಾತಲ್ವಾ. ಆದ್ರೆ ಯಾವುದೇನಾದ್ರೂ ಆಗ್ಲಿ, ನಾಗತಿಯವರು ಮತ್ತು ನಾಯಕರು ಯುದ್ಧಕ್ಕೆ ಹೊರಟಿದಾರಲ್ಲ, ಇದು ನಮ್ಮ ದಂಡಿನ ಜನಕ್ಕೆ ಹುಚ್ಚೆಬ್ಬಿಸಿದಂಗೆ ಆಗಿದೆ. ಇದಾಯ್ತಾ ಅದಾಯ್ತಾ ಅಂತ ಕೇಳಕ್ ಮೊದ್ಲೇನೆ ಜನ ಹತ್ಯಾರಗಳನ್ನ ಹಿಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದಾರೆ. ನಾವು ಹೂ ಅನ್ನೋದನ್ನ ಕಾಯ್ತಾ ಇದ್ದಾರೆ, ನಾವು ತಡ ಮಾಡಿದ್ರೆ ಅವರೇ ಹೊರಟು ಬಿಡ್ತಾರೇನೋ ಅನ್ನೋ ಹಾಗಿದ್ದಾರೆ ಅಂತ ಪರಶುರಾಮ್ ನಾಯಕ ಹೇಳ್ತಾನೆ. ಆತ ಆಡಿದ ಮಾತು ಅಕ್ಷರಶಃ ನಿಜವೇ ಆಗಿರುತ್ತೆ. ರಾಯದುರ್ಗದ ಜನ ದುರ್ಗದವರ ಹಸು ಹಿಡಿದು ಕಾಲು ಕೆದರಿ ಕದನಕ್ಕೆ ಕರೆದ ವಾರ್ತೆ ಮೊಳಕಾಲ್ ಮುರುವಿನ ಗುಡ್ಡದ ಮೇಲೆ ಹೊಗೆಯಾಗಿ, ತಳಕಿನ ಗುಡ್ಡದ ಮೇಲೆ ಬೆಳಕಾಗಿ, ನನ್ನಿವಾಳದ ಗುಡ್ಡದ ಮೇಲೆ ಉರಿಯಾಗಿ ಕಾಣಿಸ್ಕೊಂಡು ಚಿತ್ರದುರ್ಗದ ಸೇನೆಯ ಹೃದಯದಲ್ಲಿ ದಾವಾಗ್ನಿ ಹಾಗೆ ಪ್ರಜ್ವಲಿಸ್ತಾ ಇರುತ್ತೆ. ಆ ದಳ್ಳೂರಿಗೆ ತೈಲಾಹಾರ ಆಗಿರೋದು ಈಗ ನಾಗತಿ ಮತ್ತು ನಾಯಕರೇನೆ ಯುದ್ಧಕ್ಕೆ ಹೊರಟಿರೋದು. ಬೇಗ, ಆದಷ್ಟು ಬೇಗ, ಇಂದಾದ್ರೆ ಇವತ್ತೇ, ಈ ಗಳಿಗೆ ಅಂದ್ರೆ ಈಗ್ಲೇನೆ ಮಿಂಚಿನ ವೇಗದಲ್ಲಿ ಪ್ರತೀಕಾರಕ್ಕಾಗಿ ಹೊರಟು ಬಿಡೋಣ ಅಂತ ಇಡೀ ದುರ್ಗ ಹಾತೊರಿತಾ ಇರುತ್ತೆ. ರಾಯದುರ್ಗದ ಗಂಡಸರು ಮಾಡಬಾರದ ಹಸುಗಳ್ಳತನದ ಹೀನಕೃತಿ ಮಾಡಿದರೆ ಇದರಿಂದಾಗಿ ಚಿತ್ರದುರ್ಗದ ಸೇನೆ ಹೇಸಿ ಹೋಗಿರುತ್ತೆ. ಈ ಸೂಕ್ಷ್ಮವನ್ನ ಗ್ರಹಿಸಿ ಪ್ರಧಾನಿ ನರಸಪ್ಪಯ್ಯ ಅವರು ಉಳಿದ ದಳವಾಯಿಗಳ ಜೊತೆಗೆ ಒಂದು ಸಮಾಲೋಚನೆಯನ್ನ ನಡೆಸ್ತಾರೆ. ಅದಕ್ಕೆ ತಕ್ಕ ಹಾಗೆ ರಣತಂತ್ರವನ್ನ ಹೂಡ್ತಾರೆ, ಯುದ್ಧ ಸಿದ್ಧತೆಗಳನ್ನು ಕೂಡ ಮಾಡ್ತಾರೆ. ಈ ಬಾರಿಯ ಯುದ್ಧ ಎಂದಿನ ಥರದ ಯುದ್ಧ ಅಲ್ಲ. ಯುದ್ಧದಲ್ಲಿ ಜಯ ಅಪಜಯ ಎರಡು ದೈವಾಧೀನ. ಆದ್ರೆ ಈ ಬಾರಿ ದೈವ ಚಿತ್ತವನ್ನ ನಮ್ಮ ಇಚ್ಛೆಗೆ ಒಲಿಸ್ಕೊಳ್ಳುವಂತಹ ಪುರುಷ ಪ್ರಯತ್ನ ನಮ್ಗೆ ಹಾಕ್ಬೇಕು. ಯಾಕೆಂತಂದ್ರೆ ವಯೋವೃದ್ಧರಾದ ಹಿರಿಯ ನಾಗತಿಯವರು ಜೊತೆಗೆ ಹೊಸ ಪಾಳೆಯಗಾರರು ಇವರು ತಮ್ಮ ತಲೆಯ ಪಣವೊಡ್ಡಿ ಹೊರಟಿದ್ದಾರೆ ಈ ಸಮರದಲ್ಲಿ. ಈ ಎರಡು ಹಿರಿಯ ತಲೆಗಳಲ್ಲದೆ ಮಿಕ್ಕ ತಲೆಗಳು ಕೂಡ ಯುದ್ಧದಲ್ಲಿ ಗೆಲ್ಲೋದೇ ಅಲ್ಲದೆ ಆ ತಲೆಗಳನ್ನ ಕಾಪಾಡ್ಕೊಂಡು ಬರ್ತೀವಿ ಅಂತ ಶಪಥ ತೊಟ್ಟೆ ಹೊರಡ್ಬೇಕು ನಾವು. ಹಾಗಾಗ್ಬೇಕು ಅಂದ್ರೆ ಯುದ್ಧವನ್ನ ವಿಳಂಬ ಮಾಡಬಾರ್ದು. ವಿಳಂಬ ಆಯ್ತು ಅಂದ್ರೆ ಆ ಕಡೆ ಹರಪನಹಳ್ಳಿ, ಈ ಕಡೆ ನಿಡುಗಲ್ಲವರು ರಾಯದುರ್ಗದವರ ನೆರವಿಗೆ ಬಂದ್ರೆ ನಮ್ಮ ಸೈನ್ಯ ಕತ್ರಿಯಲ್ಲಿ ಸಿಕ್ಕಂತ ಹಂಗಾಗುತ್ತೆ. ಹಾಗಾಗ್ಬಾರ್ದು ಅಂದ್ರೆ ಈ ಸಲ ಮಿಂಚಿನ ಯುದ್ಧ ಆಗ್ಬೇಕು. ದಂಡು ಬರ್ತಾ ಇದೆ ಅನ್ನೋ ಸುದ್ದಿ ರಾಯದುರ್ಗಕ್ಕೆ ಮುಟ್ಟೋ ಮೊದಲೇನೆ ನಮ್ಮ ಸೈನ್ಯ ಅವ್ರ ಗಡಿಯನ್ನು ದಾಟಿರ್ಬೇಕು. ಹೆಚ್ಚು ಅಂದ್ರೆ ಎರಡು ಅಥವಾ ಮೂರು ದಿನದಲ್ಲಿ ಯುದ್ಧ ಮುಗಿದು ಬಿಡಬೇಕು. ಇಂತಹ ಯುದ್ಧಕ್ಕೆ ನಮ್ಮ ಅಶ್ವದಳನೆ ಮೂಲಬಲ ಆಗಬೇಕು. ಮಿಕ್ಕ ಸೈನ್ಯ ಅದಕ್ಕೆ ಪೋಷಕವಾಗಿರ್ಬೇಕು. ಎಲ್ಲರಿಗಿಂತ ಹೆಚ್ಚಾಗಿ ನಾವು ಯಾವತ್ತು ಯುದ್ಧಕ್ಕೆ ಹೊರಡ್ತೀವಿ ಅಂತ ಶತ್ರುಗಳಿಗೆ ಗೊತ್ತಾಗಬಾರ್ದು. ಎರಡು ದಿನ ನಾವು ಯುದ್ಧಕ್ಕೆ ಸಿದ್ಧವಾಗ್ತಿದೀವಿ ಅನ್ನೋ ಸುದ್ದಿ ಅಲ್ಲದೆ ಬೇರೆ ಯಾವ ಸುದ್ದಿನೂ ಹೊರಗಡೆಗೆ ಹೋಗ್ಬಾರ್ದು ಅಂತ ಕೂಡ ದಳವಾಯಿ ಭರಮಣ್ಣ ಹೇಳ್ತಾನೆ. ಎರಡು ದಿನ ತಡ ಆದ್ರೆ ನಾವು ಯುದ್ಧಕ್ಕೆ ಹೆದರಿದ್ವಿ ಅಂತ ಶತ್ರುಗಳು ಅಂದ್ಕೊಳ್ತಾರಲ್ವಾ ಅಂತ ಬಾಣದ ಮದಕರಿ ನಾಯಕ ಹೇಳ್ತಾನೆ. ತಿಳ್ಕೊಂಡ್ಲಿ, ಏನು ತಪ್ಪಿಲ್ಲ. ಬರೇ ಹೆದರಿದ್ರು ಅನ್ನೋದೇನು, ದುರ್ಗದವರು ಸದ್ಯಕ್ಕೆ ಯುದ್ಧಕ್ಕೆ ಹೊರಡೋ ಸ್ಥಿತಿಲೇ ಇಲ್ಲ. ಮೇಲಿಂದ ಮೇಲೆ ಪಟ್ಟಾಭಿಷೇಕ, ಮದುವೆ ಅಂತ ಬೊಗಸ ಎಲ್ಲ ಬರದಾಗಿದೆ. ಮದುವೆಗೆ ಕೊಟ್ಟ ರಜಾಕ್ಕೆ ತಮ್ಮ ತಮ್ಮ ಹಳ್ಳಿಗಳಿಗೆ ಹೋದ ಸೈನಿಕರಿನ್ನು ದಂಡಿಗೆ ಹಿಂತಿರುಗಿ ಬಂದಿಲ್ಲ, ಎಲ್ಲ ಅಸ್ತವ್ಯಸ್ತವಾಗಿದೆ. ದುರ್ಗದವರು ಯುದ್ಧಕ್ಕೆ ಮನಸ್ಸು ಮಾಡಿದ್ರು ಕೂಡ ಅದಕ್ಕೆ ಸಿದ್ಧ ಆಗ್ಲಿಕ್ಕೆ ಇನ್ನೂ ಒಂದು ವಾರ ಬೇಕು ಅನ್ನೋ ಸುದ್ದಿಯನ್ನ ರಾಯದುರ್ಗದ ಸೀಮೆಯಲ್ಲಿ ಹಬ್ಸಕ್ಕೆ ಈಗಾಗಲೇ ಹತ್ತಿಪ್ಪತ್ತು ಜನನ ಕಳಿಸಿದ್ದಾಗಿದೆ. ನಮ್ಮ ಸೈನ್ಯ ಹೊರಡಕ್ಕೆ ಎರಡು ದಿನ ತಡ ಆಗ್ಲಿ ಅಂತಲೇ ಅದಕ್ಕೆ ನಾನು ಹೇಳಿದ್ದು ಅಂತ ಹೇಳ್ಬಿಟ್ಟು ತಮ್ಮ ತಂತ್ರವನ್ನ ಪ್ರಧಾನಿ ನರಸಪ್ಪಯ್ಯ ಅಲ್ಲಿದ್ದವ್ರಿಗೆಲ್ಲ ವಿವರಿಸಿ ಹೇಳ್ತಾರೆ. ಆದ್ರೆ ಯುದ್ಧಕ್ಕೆ ಹೊರಡಕ್ಕೆ ಮುಂಚೆ ಊರಿನ ಗುಡಿಗಳಲ್ಲಿ ಪೂಜೆ ಉತ್ಸವಗಳು ನಡೆದ್ರೆ ಊರ ಜನರಲ್ಲಿ ಹರಡಿದ ಸುದ್ದಿ ರಾಯದುರ್ಗದವ್ರಿಗೆ ತಿಳಿಯೋಕೆ ತಡ ಆಗತ್ತಾ? ದುರ್ಗದಲ್ಲೂ ಅವ್ರ ಕಡೆ ಇರಬಹುದಲ್ವೇ ಅಂತ ಕಂದನ ಕೋವಿ ಬೊಮ್ಮಣ್ಣ ಕೇಳ್ತಾನೆ. ಇರಬೇಕಲ್ಲ ಅನ್ನೋದೇನು, ಇದ್ದೇ ಇದ್ದಾರೆ. ನಗರ ಎಲ್ಲ ಜಾಲಾಡಿ ಅನುಮಾನ ಬಂದವ್ರನ್ನೆಲ್ಲ ಊರಿನಲ್ಲಿ ಪುಕಾರ ಆಗದೆ ಇರೋ ಹಾಗೆ ಬಂಧಿಸಿ ಗುಪ್ತ ಸೆರೆಮನೆಗೆ ಅಟ್ಟಬೇಕು ಅಂತ ಹೇಳ್ಬಿಟ್ಟು ತಳವಾರ್ ಚಾವಡಿ ಮತ್ತು ಕೊಟ್ವಾಲ್ ಚಾವಡಿ ಅವರಿಗೆ ಕಟ್ಟಾಜ್ಞೆ ಮಾಡಿದ್ದಾಗೋಗಿದೆ. ಸೇನೆಗೆ ಅಂತ ಪೇಟೆಯಲ್ಲಿ ಸಾಮಾನನ್ನು ಖರೀದಿ ಮಾಡದೆ ಅವಸರದ ದಾಸ್ತಾನಿನಿಂದ ಸೇನೆಗೆ ಬೇಕಾದದ್ದನ್ನ ಸರಬರಾಜು ಮಾಡೋಕ್ಕೂ ಕೂಡ ಹೇಳಿದ್ದಾಗಿದೆ. ಅಷ್ಟೇ ಅಲ್ಲದೆ ಉತ್ಸವಾಂಬ ದೇವಸ್ಥಾನದಲ್ಲಿ ರಾತ್ರಿಯ ವಿಶೇಷ ಪೂಜೆ ನಡೆಯೋದೊಂದಲ್ಲದೆ ಮಿಕ್ಕ ದೇವಾಲಯದಲ್ಲಿ ಎಂದಿನ ಪೂಜೆ ಸಾಕು ಅಂತ ಹೇಳಿದ್ದು ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಐಕಾಸಿ ಕಾಟಣ್ಣ ಹೇಳ್ತಾನೆ, ಆದ್ರೆ ಈ ಮಾತಿಗೆ ಹಿರಿಯ ನಾಗತಿ ಒಪ್ತಾರಾ ಅಂದಾಗ ನರಸಪ್ಪಯ್ಯ ಹೇಳ್ತಾರೆ, ಅವರನ್ನು ಒಪ್ಸೋದನ್ನ ನಮಗ್ ಬಿಟ್ಬಿಡಿ ಅಂತ. ಪೂಜೆ ಕೊಡ್ಲಿಲ್ಲ ಅಂತ ದೇವರುಗಳು ಮುನಿಸ್ಕೊಂಡ್ರೆ ಅಂತ ಪರಶುರಾಮ್ ನಾಯಕ ಅನುಮಾನಿಸ್ತಾನೆ. ಈಗ ನಾವು ಮಾಡಿರೋ ಪೂಜೆ ಸಾಕಷ್ಟಾಗಿದೆ, ಹೆಚ್ಚು ಬೇಕು ಅಂತಂದ್ರೆ ಗೆದ್ದು ಬಂದ ಮೇಲೆ ತಪ್ಪು ಗಾಣಿಗೆ ಕೊಟ್ಟು ಹೆಚ್ಚಿನ ಸೇವೆ ಮಾಡಿಸೋಣ. ನಾವು ಪೂಜೆ ಮಾಡೋ ದೇವ್ರಿಗೆ ನಮ್ಮ ಮನಸ್ಸು ಗೊತ್ತಿರುತ್ತೆ, ಅದು ದೇವ್ರಿಗೆ ಗೊತ್ತಾಗದೆ ಇನ್ನೇನು ಬಂಡೆಕಲ್ಗೆ ಗೊತ್ತಾಗುತ್ತೆ, ಅದೆಲ್ಲ ಚಿಂತೆ ಬಿಟ್ಟು ಬಿಡಿ ಅಂತ ನರಸಪ್ಪಯ್ಯ ಅವರು ಹೇಳ್ತಾರೆ. ಈಗಾಗಲೇ ಪ್ರಧಾನಿಗಳು ಎಲ್ಲ ಯೋಚನೆ ಮಾಡಿರೋ ಹಾಗಿದೆ ಅಂಥೇಳಿ ಹೇಳ್ತಾರೆ. ಪ್ರಧಾನಿಗಳು ನಗ್ತಾನೆ ಹೇಳ್ತಾರೆ, ಈ ಥರ ನಿಮ್ಗಿಂತ ಮುಂಚೆ ಯೋಚನೆ ಮಾಡಲಿ ಅಂತಲೇ ನನ್ನನ್ನು ನಿಮ್ಮ ತಲೆ ಮೇಲೆ ಕೂಡಿಸಿರೋದಲ್ವೇ ಅಂತ ನಗ್ತಾರೆ. ಅಷ್ಟೇ ಅಲ್ಲ, ನನಗಿದೇ ಕೆಲಸ ಅಂತ ಹುಟ್ಟಿಸುವಾಗಲೇ ದೇವರು ನನಗೆ ತಲೆ ಮತ್ತು ನಿಮ್ಮ ಕೈಗೆ ಕತ್ತಿ ಕೊಟ್ಟಿದ್ದಾನೆ ಅಂತ ನರಸಪ್ಪಯ್ಯ ಹೇಳ್ತಾರೆ. ಆಗ ಕಾಟಣ್ಣ ಹೇಳ್ತಾನೆ, ಹಾಗಾದ್ರೆ ಸೇನೆ ಹೊರಡೋ ದಿನವನ್ನು ನಿಶ್ಚಯ ಮಾಡಿದ್ದೀರಾ ಅಂತ ಕೇಳಿದಾಗ, ಹೌದು, ಅದೂ ಆಗಿದೆ. ನಾಳೆ ರಾತ್ರಿ ನಡುರಾತ್ರಿಯ ಮೇಲೆ ದುರ್ಗದ ದಂಡಿನ ಪ್ರಯಾಣ ಆಗತ್ತೆ. ಅದು ಗೊತ್ತಾದ ಸೇನೆಯವರೆಲ್ಲ ಆ ಹೊತ್ತಿಗೆ ಒಬ್ಬೊಬ್ಬರು ಇಬ್ಬಿಬ್ಬರು ಹೊರಡ್ಬೇಕು. ಕುಂಚಿಗ್ನಾಳದ ಕಣಿವೆ ದಾಟಬೇಕು, ಕುರುಬರಹಳ್ಳಿ ಹತ್ರ ಸೇನೆ ಕಲಿತು ಮುಂದಿನ ಪ್ರಯಾಣ ಅಂತ ದಳವಾಯಿ ಭರಮಣ್ಣ ಹೇಳ್ತಾನೆ. ಮತ್ತೆ ನಾಯಕರು ನಾಗತಿಯರು ಅವರ ದೇಶ ಬಾಗ್ನ ಹೆಣ್ಣುದಳ ಅಂತ ಕೇಳಿದಾಗ ನರಸಪ್ಪಯ್ಯ ಹೇಳ್ತಾರೆ, ಅದಕ್ಕೆ ಬೇರೆ ವ್ಯವಸ್ಥೆನೇ ಆಗಿದೆ. ನಾಗತಿ ಮತ್ತು ನಾಯಕರ ಜೊತೆಗೆ ಮದುವೆ ಸೇವೆಗೆ ಅಂತ ಹಿರಿಯೂರಿನ ತೇರು ಮಲ್ಲೇಶ್ವರನ ಪೂಜೆ ಮಾಡಲಿಕ್ಕೆ ಹಿರಿಯೂರು ದಾರಿಯಲ್ಲಿ ಹೊರಡ್ತಾರೆ. ಅಡ್ಡದಾರಿಯಲ್ಲಿ ನಡುವೆ ಬಂದು ಸೇನೆ ಜೊತೆಗೆ ಕೂಡ್ಕೊಳ್ತಾರೆ. ಅವರ ಕಾವಲಿಗೆ ಅಂತ ಐನೂರು ಜನರ ಅಶ್ವದಳ ಹೋಗುತ್ತೆ ಅಂತ ನರಸಪ್ಪಯ್ಯ ಹೇಳ್ತಾರೆ. ಆಗ ಕಾಟಣ್ಣ ಕೇಳ್ತಾನೆ, ಮತ್ತೆ ತೋಪುಗಳು ಅಂತ ಕೇಳಿದಾಗ ಮೊಳಕಾಲ್ಮೂರಿನಲ್ಲಿ ಹತ್ತು ತೋಪುಗಳನ್ನ ಸಿದ್ಧಪಡಿಸಕ್ಕೆ ಸುದ್ದಿ ಕಳಿಸಿದ್ದು ಆಗಿದೆ. ಈ ವಿವರದ ಚರ್ಚೆ ಎಲ್ಲ ಕಾಲವ್ಯಯ ಮಾಡೋದು ಬೇಡ, ನಾವು ನಾಗತಿಯವರನ್ನ ಕಾಣ್ಲಿಕ್ಕೆ ಹೋಗ್ಬೇಕಾಗಿದೆ, ಮಿಕ್ಕ ಮಾತನ್ನ ದಳವಾಯಿ ಭರಮಣ್ಣ ವಿವರಿಸ್ತಾರೆ ಅಂತ ಹೇಳ್ಬಿಟ್ಟು ಅವಸರ ಅವಸರವಾಗಿ ನುಡಿದು ಅಲ್ಲಿದ್ದವ್ರಿಗೆಲ್ಲ ಕೈ ಮುಗಿದು ನರಸಪ್ಪಯ್ಯ ಒಬ್ಬ ನಾಗತಿಯನ್ನ ಕಾಣ್ಲಿಕ್ಕೆ ಅಂತ ಹೊರಡ್ತಾರೆ. ಆಗ ಬಾಣದ ಮದಕರಿ ನಾಯಕ ಹೇಳ್ತಾನೆ, ನೋಡಿದ್ರ ತಂತ್ರ ಅಂದ್ರೆ ಹೀಗಿರ್ಬೇಕಲ್ವಾ, ತಲೆ ಅಂದ್ರೆ ನಮ್ಮ ಪ್ರಧಾನಿಗಳದು ಅಂತ ಹೇಳ್ಬಿಟ್ಟು ನರಸಪ್ಪಯ್ಯವರನ್ನ ಮೆಚ್ಕೊಂತಾನೆ. ಈ ಬುದ್ಧಿಗೆ ತಕ್ಕಂತ ಮೈ ಕೊಡ್ಲಿಲ್ಲ ನೋಡ್ರಿ ದೇವ್ರವ್ರಿಗೆ, ಬಡಕಲ್ ಮೈಯೇ ಪಂದ್ಯದ ಕುರ್ತಿರೆಯಂತಹ ಚುರುಕು ಬುದ್ಧಿ, ಬುದ್ಧಿ ಮಾತ್ರ ಚುರುಕು, ದೇಹ ಬಡಕಲು ಅಂತ ಅವರೆಲ್ಲರೂ ಮಾತಾಡ್ಕೊಳ್ತಾರೆ. ಇನ್ನು ಓಬವ್ವನಾಗತಿ ಅವರನ್ನ ನೋಡ್ಲಿಕ್ಕೆ ಅಂದ್ಬಿಟ್ಟು ನರಸಪ್ಪಯ್ಯ ಬರ್ತಾರೆ. ಬಂದು ದಳವಾಯಿಗಳ ಸಭೆಯಲ್ಲಿ ನಡೆದದ್ದೆಲ್ಲವನ್ನು ಓಬವ್ವನಾಗತಿಗೆ ಸವಿವರವಾಗಿ ವರದಿ ಮಾಡ್ತಾರೆ. ಅವರು ಮಾಡಿರೋ ಯುದ್ಧದ ತಂತ್ರಗಳೆಲ್ಲವೂ ಆಕೆಗೆ ಒಪ್ಪಿಗೆ ಆಗತ್ತೆ. ಯುದ್ಧಕ್ಕೆ ಹೊರಡಕ್ಕೆ ಮೊದಲು ವಿಜಯಕ್ಕಾಗಿ ನಾನಾ ದೇವಾಲಯಗಳಲ್ಲಿ ಮಾಡಬೇಕಾದ ವಿಶೇಷ ಪೂಜೆಗಳು, ಮಠ ಮಂದಿರದಲ್ಲಿ ನಡಿಬೇಕಾಗಿರೋ ರುದ್ರಾಭಿಷೇಕ, ಹೋಮ, ಹವನ, ಧ್ವಜಪೂಜೆ, ಉತ್ಸವಾಂಬೆಗೆ ಎದುರೆತ್ತಿ ಶಕುನ ಕೇಳೋದು ಮೊದಲಾದ ಸಾಂಪ್ರದಾಯಿಕ ವಿಧಿಗಳನ್ನ ಆಚರಿಸದೆ ಸೇನೆ ದುರ್ಗದಿಂದ ಹೊರಡೋದು ಕುಲಾಚರಣೆಯಲ್ಲಿ ಸಾಂಪ್ರದಾಯಿಕ ಆಚಾರ ವಿಚಾರದಲ್ಲಿ ಅಚಲ ನಿಷ್ಠೆ ಇದ್ದ ಓಬವ್ವನಾಗತಿಗೆ ಒಪ್ಪಿಗೆ ಆಗೋದಿಲ್ಲ. ಹಾಗಂತ ಸಮರದಂತಹ ಮಹತ್ವದ ವಿಷಯದಲ್ಲಿ ತರ್ಕಯುಕ್ತವಾಗಿ ನರಸಪ್ಪಯ್ಯ ಅವರು ಯೋಚನೆ ಮಾಡಿರೋದನ್ನ ನಿರಾಕರಣೆ ಮಾಡೋಕ್ಕೂ ಆಗ್ತಾ ಇರಲಿಲ್ಲ. ಈ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಏನ್ ಮಾಡೋದು ಅಂತ ಬಹಳ ಹೊತ್ತು ಯೋಚನೆ ಮಾಡಿ ಆ ನಂತರ ಆಕೆಗೆ ಒಂದು ಪರಿಹಾರ ಕಂಡು ಬರುತ್ತೆ. ಹೊನ್ನವೆಗೆ ಮದಕರಿ ನಾಯಕರನ್ನ ಕರ್ಕೊಂಡು ಬರೋಕ್ಕೆ ಅಂತ ಹೇಳ್ತಾರೆ. ತನ್ನ ಕರೆಯಂತೆ ಮದಕರಿ ನಾಯಕ ಬಂದ ಬಳಿಕ ಅವನ ಜೊತೆಗೆ ಗೋಶಾಲೆಗೆ ಹೋಗ್ತಾರೆ. ದೇಣಿಗೆಯ ಹಸು ಎಮ್ಮೆಗಳಿಗಾಗಿ ಒಂದು ಪ್ರತ್ಯೇಕ ಅಂಕಣ ಇರುತ್ತೆ. ಅಲ್ಲಿ ದೇಣಿಗೆ ಹಸುವನ್ನ ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ, ಪುಷ್ಪಗಳಿಂದ ಅರ್ಚನೆ ಮಾಡ್ತಾರೆ. ಕುತ್ತಿಗೆಗೆ ಹೂವಿನ ಹಾರವನ್ನು ಹಾಕ್ತಾರೆ. ಅದಕ್ಕೆ ತಿನ್ಲಿಕ್ಕೆ ಅಕ್ಕಿ, ತೆಂಗಿನ ತುರಿ, ಬೆಲ್ಲಗಳನ್ನ ಇಡ್ತಾರೆ. ಅದು ತಿಂದ ನಂತರ, ನಮ್ಮವ್ವ ನೀನು ನಿತ್ಯ ಕಲ್ಯಾಣಿ, ಇವತ್ತು ನೀನು ನಮ್ಮ ಪಾಲಿಗೆ ಸಕಲ ದೇವತೆ, ನಿನ್ನ ಮೈನ ರೋಮದಲ್ಲಿ ಮೂವತ್ಮೂರು ಕೋಟಿ ದೇವತೆಗಳಿದ್ದಾರೆ ಅಂತಾರೆ. ನಿನ್ನ ಕಣ್ಣುಗಳಲ್ಲಿ ಸೂರ್ಯ ಚಂದ್ರರಿದ್ದಾರೆ, ನಿನ್ನ ಕೋಡುಗಳಲ್ಲಿ ವೀರಭದ್ರ ಕಾಲಭೈರವ ಇದ್ದಾರೆ, ನೀನೇ ಸಾಕ್ಷಾತ್ ಕಾಮಧೇನು, ನಮ್ಮ ಪಾಲಿಗೆ ಕೇಳಿದ್ದನ್ನು ಕೊಡೋ ಕಲ್ಪವೃಕ್ಷನೂ ನೀನೇ, ನೀನು ಒಲಿದ್ರೆ ಬರದೇ ಇರೋ ಭಾಗ್ಯನೇ ಇಲ್ಲ, ಹಾಗೆ ಮುನಿದ್ರೆ ಒದಗದಿರೋ ವಿಪತ್ತು ಕೂಡ ಇಲ್ಲ ಅಂತಾರೆ. ಅಮ್ಮ, ನಾವು ನಿನ್ನನ್ನ ಮನೆ ದೇವತೆ ಹಾಗೆ ಪೂಜಿಸ್ತೀವಿ, ನಿನ್ನ ಹಾಲನ್ನ ನಿತ್ಯ ಶಿವನಿಗೆ ಅರ್ಪಿಸ್ತೀವಿ, ಆ ತೀರ್ಥ ಕುಡಿದು ಬದುಕಿದ್ದೀವಿ. ಹಿಂದೆ ಕೌರವರಾಯ ನಿನ್ನ ಮಕ್ಕಳ ಮೈ ಮುಟ್ಟಿ ವಂಶಕ್ಕೆ ಕೇಡು ತಂದ್ಕೊಂಡ. ಈಗ ರಾಯದುರ್ಗದ ಪಾಳೆಗಾರ ನಿನ್ನ ಪಾಪವರಿಯದ ಕಂದಮ್ಮಗಳನ್ನ ಅಪಹರಿಸಿದಾನೆ, ಕೇಡು ತಂದ್ಕೊಂಡಿದ್ದಾನೆ. ಆ ನಿನ್ನ ಮಕ್ಕಳನ್ನ ಕಾಪಾಡಕ್ಕೆ ಹೋಗ್ತಾ ಇರೋ ನಮ್ಮ ಕಾರ್ಯಕ್ಕೆ ಜಯ ಕೊಡು, ನಮ್ಗೆ ಯಾವ ಕೇಡು ಆಗದೆ ಇರೋ ಹಾಗೆ ಕಾಪಾಡು, ಗೆದ್ದು ಬಂದ್ರೆ ನಿನ್ನ ಕೋಡಿಗೆ ಬಂಗಾರದ ಕಲಶ ಇಡಿಸ್ತೀನಿ ಅಂತ ಹೇಳ್ಬಿಟ್ಟು ಅದರ ಪಾದವನ್ನ ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಓಬವ್ವನಾಗತಿ ಮಾಡಿದ ಹಾಗೇನೆ ಮದಕರಿ ನಾಯಕನು ಮಾಡ್ತಾರೆ. ಅದರ ಪ್ರಸಾದ ಅಂತ ಹೇಳ್ಬಿಟ್ಟು ಅದರ ಹಣೆಗೆ ಹಚ್ಚಿದ್ದ ಕುಂಕುಮವನ್ನ ಭಂಡಾರದ ಹಾಗೆ ಮದಕರಿ ನಾಯಕನ ಹುಬ್ಬಿನ ಮಧ್ಯೆ ಇಡ್ತಾರೆ. ಪ್ರಸಾದದ ಹೂವನ್ನ ಕಣ್ಣಿಗೊತ್ಕೊಂಡು ತಮ್ಮ ಉಡಿಯಲ್ಲಿ ಇಟ್ಕೊಂತಾರೆ. ಆ ದೇಣಿಗೆ ಹಸು ಆಕೆ ಕೊಟ್ಟ ಆಹಾರವನ್ನ ನಿಧಾನವಾಗಿ ತಿನ್ನುತ್ತೆ, ಮೆಲುಕು ಹಾಕತ್ತೆ. ತನ್ನ ಗಂಗೆ ತೊಗಲನ್ನ ನೇವರಿಸಿದ ಓಬವ್ವನಾಗತಿಯ ಕೈಯನ್ನ ತನ್ನ ನಾಲಿಗೆಯಿಂದ ನೇವರಿಸುತ್ತೆ. ಹಾಗೆ ತೃಪ್ತಿಯಿಂದ ತಲೆ ಅಲ್ಲಾಡಿಸಿದಾಗ ಅದರ ಬಲಕೊಂಬಿಗೆ ಸಿಕ್ಕಿಸಿದ ಹೂವು ಕೆಳಗೆ ಬೀಳುತ್ತೆ. ಓಬವ್ವನಾಗತಿಗೆ ತಾನು ಕೈಕೊಂಡ ಕೆಲಸ ಆಗ್ಲೇ ನೆರವೇರಿದಷ್ಟು ತೃಪ್ತಿನೂ ಆಗತ್ತೆ. ನೀನ್ ಪ್ರಸಾದ ಕೊಟ್ಟೆ ತಾಯಿ, ಇನ್ನು ನಮ್ಮ ಕಾರ್ಯದಲ್ಲಿ ಜಯ ಆಗತ್ತೆ ಅಂತ ಮತ್ತೊಮ್ಮೆ ಕೈ ಮುಗೀತಾರೆ. ಪ್ರಸಾದದ ಹೂವನ್ನ ಮದಕರಿ ನಾಯಕನಿಗೆ ಕೊಡ್ತಾರೆ. ಎಲ್ಲ ದೇವತೆಗಳಿಗೂ ಪೂಜೆ ಮಾಡಿಸಿದ ತೃಪ್ತಿನೂ ಆಕೆಗೆ ದೊರೆಯುತ್ತೆ. ಆಕೆ ಮಾಡ್ತಿದ್ದ ಗೋಪೂಜೆ, ಆ ಹಸುವಿಗೆ ನಿರ್ಮಿಸಿದ ವಿಶೇಷವಾದ ಅಲಂಕೃತವಾದ ಗೋದಲಿಯನ್ನ ನೋಡ್ಬಿಟ್ಟು ಇದೇನು ಅನ್ನೋ ಹಾಗೆ ಮದಕರಿ ನಾಯಕ ಪ್ರಶ್ನೆ ಮಾಡ್ತಾರೆ. ಆಗ ಆಕೆ ಹೇಳ್ತಾಳೆ, ಇದು ದೇಣಿಗೆ ಹಸು, ಇದು ಕರೆದ ಹಾಲೆಲ್ಲನೂ ಶಿವಾಭಿಷೇಕಕ್ಕೆ ಮೀಸಲು. ದಿನ ಬೆಳಗ್ಗೆ ಎದ್ದು ಇದಕ್ಕೆ ನಮಸ್ಕಾರ ಮಾಡಿದ್ರೆ, ಮಿಂದು ತೀರ್ಥ ಕುಡಿದ್ರೆ ಎಲ್ಲ ದೇವರಿಗೂ ಪೂಜೆ ಮಾಡಿದಷ್ಟು ಪುಣ್ಯ ಬರುತ್ತೆ. ಬೆಳಗ್ಗೆ ಎದ್ದು ಮುಖ ತೊಳೆದು ಈ ನಿತ್ಯ ಕಲ್ಯಾಣಿಗೆ ನಮಸ್ಕಾರ ಮಾಡದೆ ಮನೆ ಬಿಟ್ಟು ಹೋಗ್ಬಾರ್ದು, ಅದು ಈ ಮನೆಯಲ್ಲಿ ನಡ್ಕೊಂಬಂದ ಸಂಪ್ರದಾಯ ಅಂತ ಹೇಳ್ಬಿಟ್ಟು ಒಬ್ಬೊಬ್ಬನಾಗುತ್ತೆ ವಿವರಿಸಿ ಹೇಳಿ, ಪಂಚಕಲ್ಯಾಣಿ ಜಾತಿಗೆ ಸೇರಿದ ನಿತ್ಯ ಕಲ್ಯಾಣಿ ಅನ್ನೋ ಒಂದು ಹೆಸರು ಪಡೆದಂತಹ ಆ ಹೆಸರಿಗೆ ಸಾರ್ಥಕ ಆಗೋ ಹಾಗಿದ್ದ ಆ ಹಸುವನ್ನ ಅದರ ವಿವರವನ್ನು ಕೂಡ ಆಕೆ ಮಧುಕರ ನಾಯಕನಿಗೆ ಹೇಳ್ತಾಳೆ. ಆತ ಅದಕ್ಕೆ ನಮಸ್ಕಾರವನ್ನ ಮಾಡ್ತಾನೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.